ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕೃಷಿ ವಾರ್ತೆಗೆ ಸ್ವಾಗತ. ನಾನು ಗಣೇಶ್ ಭಟ್. ಮೊದಲಿಗೆ ಮುಖ್ಯಾಂಶಗಳು. ಅನಧಿಕೃತ ತಂಬಾಕನ್ನು ಮಾರಲು ಅವಕಾಶ ನೀಡಿದ ವಾಣಿಜ್ಯ ಸಚಿವಾಲಯ, ಸಂತಸದಲ್ಲಿ ಕರ್ನಾಟಕದ ರೈತರು. ಹೊಸ ಕೃಷಿ ಜಮೀನು ನೀತಿಯನ್ನು ಪ್ರಕಟಿಸಿದ ಉತ್ತರಾಖಂಡ ಸರ್ಕಾರ. ಚೀನಾ ಮತ್ತು ಬಾಂಗ್ಲಾದಿಂದ ಹತ್ತಿಯ ಜವಳಿ ಆಮದನ್ನು ಕಡಿಮೆ ಮಾಡಿದ ಅಮೆರಿಕ ಮತ್ತು ಯುರೋಪ್ ಒಕ್ಕೂಟ, ಭಾರತಕ್ಕೆ ಇದರಿಂದ ಹೆಚ್ಚಿನ ಲಾಭ. ಜನವರಿಯಲ್ಲಿ ದಾಖಲೆ ಮಟ್ಟದಲ್ಲಿ ಆಮದಾದ ರಸಗೊಬ್ಬರಗಳು. ಒಟ್ಟಾರೆ ಹದಿನಾಲ್ಕು ಪಾಯಿಂಟ್ ಏಳು ಮೂರು ಲಕ್ಷ ಟನ್ ಸೋಯಾಬೀನನ್ನು ಖರೀದಿಸಿದ ಕೇಂದ್ರ ಸರ್ಕಾರ. ಅವೈಜ್ಞಾನಿಕ ರಸಗೊಬ್ಬರಗಳ ಬಳಕೆಯ ಹಾನಿಯ ಬಗ್ಗೆ ಒಳಸುರಿ ತಯಾರಕರು ಮಾಹಿತಿ ಕೊಡುತ್ತಿಲ್ಲ ಎಂದ ವರದಿ. ಇದೀಗ ವಾರ್ತೆಗಳ ವಿವರ. ಅನಧಿಕೃತ ತಂಬಾಕನ್ನು ಮಾರಲು ಅವಕಾಶ ನೀಡಿದ ವಾಣಿಜ್ಯ ಸಚಿವಾಲಯ, ಸಂತಸದಲ್ಲಿ ಕರ್ನಾಟಕದ ರೈತರು. ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮುಂಗಾರಿನ ಅಂತ್ಯದಲ್ಲಿ ಬಂದ ಹೆಚ್ಚಾದ ಮಳೆ ತಂಬಾಕಿಗೆ ತೊಂದರೆಯನ್ನುಂಟು ಮಾಡಿತ್ತು. ಅರ್ಧಕ್ಕರ್ಧ ಬೆಳೆ ಕಳೆದುಕೊಂಡು ರೈತರು ಸಂಕಷ್ಟಕ್ಕೊಳಗಾಗಿದ್ದರು. ಈ ನಷ್ಟವನ್ನು ಸರಿದೂಗಿಸಲು ಈ ಬಾರಿ ತಂಬಾಕು ಮಂಡಳಿಯ ನಿಯಮವನ್ನು ಮೀರಿ ಹೆಚ್ಚು ತಂಬಾಕನ್ನು ಬೆಳೆಯಲಾಗಿತ್ತು. ಆದರೆ ಅನಧಿಕೃತವಾಗಿ ಹೆಚ್ಚಾಗಿ ಬೆಳೆದ ತಂಬಾಕನ್ನು ಮಾರಲು ತಂಬಾಕು ಮಂಡಳಿ ಅವಕಾಶ ನೀಡಿರಲಿಲ್ಲ. ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕೆ ಸಚಿವಾಲಯ ಸಹ ರೈತರಿಗೆ ದಂಡ ವಿಧಿಸುವುದಾಗಿ ತಿಳಿಸಿತ್ತು. ಇದರಿಂದ ಮೊದಲನೇ ಬೆಳೆ ಕೈಕೊಟ್ಟು ನಷ್ಟದಲ್ಲಿದ್ದ ರೈತರಿಗೆ ಗಾಯದ ಮೇಲೆ ಬರೆ ಎಳೆದ ಹಾಗಾಗಿತ್ತು. ರೈತರಿಗೆ ನಷ್ಟವಾದ ವಿಷಯವನ್ನು ಕೇಂದ್ರ ಉಕ್ಕಿನ ಸಚಿವರಾದ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಮತ್ತು ಜೆಡಿಎಸ್ನ ಯುವ ವಿಭಾಗದ ಮುಖ್ಯಸ್ಥರಾದ ನಿಖಿಲ್ ಕುಮಾರಸ್ವಾಮಿ ಅವರು ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರ ಗಮನಕ್ಕೆ ತಂದಿದ್ದರು. ರೈತರ ಸಮಸ್ಯೆಗೆ ಸ್ಪಂದಿಸಿದ ಕೇಂದ್ರ ಸರ್ಕಾರ ಅನಧಿಕೃತ ತಂಬಾಕಿಗೆ ದಂಡ ವಿಧಿಸದಿರಲು ನಿರ್ಧರಿಸಿದೆ. ಅದಲ್ಲದೆ ತಂಬಾಕು ಮಂಡಳಿಯ ಹರಾಜು ಮಾರುಕಟ್ಟೆಯಲ್ಲಿ ಹೆಚ್ಚುವರಿಯಾಗಿ ಬೆಳೆದ ತಂಬಾಕನ್ನು ಮಾರಲು ಅವಕಾಶ ನೀಡಿದೆ. ಇದು ಕರ್ನಾಟಕದ ರೈತರ ಸಂತೋಷಕ್ಕೆ ಕಾರಣವಾಗಿದೆ. ಹೊಸ ಕೃಷಿ ಜಮೀನು ನೀತಿಯನ್ನು ಪ್ರಕಟಿಸಿದ ಉತ್ತರಾಖಂಡ ಸರ್ಕಾರ. ಮುಖ್ಯಮಂತ್ರಿ ಶ್ರೀ ಪುಷ್ಕರ್ ಸಿಂಗ್ ಧಾಮಿ ಅವರನ್ನೊಳಗೊಂಡ ಸಚಿವ ಸಂಪುಟವು ಕೃಷಿ ಜಮೀನು ಕಾಯ್ದೆಯಲ್ಲಿ ಅಗತ್ಯ ಬದಲಾವಣೆ ಮಾಡಲು ನಿರ್ಧರಿಸಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಹಿಂದಿನ ಸರ್ಕಾರ ಬೇರೆ ರಾಜ್ಯದವರು ಸಹ ಉತ್ತರಾಖಂಡದಲ್ಲಿ ಕೃಷಿ ಜಮೀನನ್ನು ತೆಗೆದುಕೊಳ್ಳಲು ಅವಕಾಶ ನೀಡಿತ್ತು. ಆದರೆ ಇದರಿಂದ ಸ್ಥಳೀಯ ರೈತರಿಗೆ ತೊಂದರೆಯಾಗಿತ್ತು. ಬಂಡವಾಳಶಾಹಿಗಳು ರೈತರಿಂದ ಬಲವಂತವಾಗಿ ಜಮೀನನ್ನು ಖರೀದಿಸುತ್ತಿರುವ ಹಲವಾರು ಪ್ರಕರಣಗಳು ಬೆಳಕಿಗೆ ಬಂದಿದ್ದವು. ಇವುಗಳನ್ನು ತಪ್ಪಿಸಲು ಹೊಸ ನೀತಿಯನ್ನು ತರಲಾಗಿದೆ. ಈ ನೀತಿಯ ನಿಯಮದಂತೆ ಹೊರ ರಾಜ್ಯದವರು ಕೃಷಿ ಜಮೀನು ತೆಗೆದುಕೊಳ್ಳಬೇಕು ಎಂದರೆ ರಾಜ್ಯ ಸರ್ಕಾರಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು. ಕೂಲಂಕುಷವಾಗಿ ಅರ್ಜಿದಾರರನ್ನು ಅಭ್ಯಸಿಸಲಾಗುತ್ತದೆ. ಆಮೇಲೆ ಅವರಿಗೆ ಕೃಷಿ ಭೂಮಿಯನ್ನು ಕೊಂಡುಕೊಳ್ಳಲು ಅವಕಾಶ ನೀಡಬೇಕೇ ಬೇಡವೇ ಎನ್ನುವ ನಿರ್ಧಾರ ಮಾಡುವ ಹಕ್ಕು ರಾಜ್ಯ ಸರ್ಕಾರಕ್ಕಿರಲಿದೆ. ಇದರಿಂದ ನಮ್ಮ ರಾಜ್ಯದ ರೈತರಿಗೆ ಒಳ್ಳೆಯದಾಗುತ್ತದೆ ಎಂದು ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಮಾರ್ಚ್ ಒಂದರಿಂದ ಹೊಸ ನೀತಿ ಲಾಗುವಾಗಲಿದೆ. ಹರಿದ್ವಾರ ಮತ್ತು ಉಧಮ್ ಸಿಂಗ್ ನಗರ ಜಿಲ್ಲೆಗಳಲ್ಲಿ ಈ ನೀತಿ ಅನ್ವಯವಾಗುವುದಿಲ್ಲ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ದ್ವಿತೀಯಾರ್ಧದಲ್ಲಿ ಕುಸಿದ ಎಣ್ಣೆಕಾಳು ಹಿಂಡಿಯ ರಫ್ತು. ಭಾರತದಿಂದ ಅತಿ ಹೆಚ್ಚು ಎಣ್ಣೆಕಾಳು ಹಿಂಡಿ ಆಮದು ಮಾಡಿಕೊಳ್ಳುವುದು ಬಾಂಗ್ಲಾದೇಶ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದ್ವಿತೀಯಾರ್ಧದಲ್ಲಿ ಅಲ್ಲಿ ರಾಜಕೀಯ ಅಸ್ಥಿರತೆ ಉಂಟಾಗಿತ್ತು. ಇದರ ನೇರ ಪರಿಣಾಮ ಎಣ್ಣೆಕಾಳು ಹಿಂಡಿಯ ರಫ್ತಿನ ಮೇಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಿಂದ ಡಿಸೆಂಬರ್ ತನಕ ಭಾರತದಿಂದ ರಫ್ತಾಗುತ್ತಿದ್ದ ಎಣ್ಣೆಕಾಳು ಹಿಂಡಿಯ ಪ್ರಮಾಣ ಒಂಬತ್ತು ಪಾಯಿಂಟ್ ಮೂರು ನಾಲ್ಕು ಪ್ರತಿಶತದಷ್ಟು ಕಡಿಮೆಯಾಗಿದೆ. ಭಾರತದಿಂದ ಅತಿ ಹೆಚ್ಚು ರಫ್ತಾಗುತ್ತಿದ್ದ ಸಾಸಿವೆ ಹಿಂಡಿ ಮತ್ತು ಹರಳು ಬೀಜದ ಹಿಂಡಿಯ ರಫ್ತು ಕಡಿಮೆಯಾಗಿದೆ. ಸದ್ಯಕ್ಕೆ ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿ ಮೊದಲಿದ್ದ ಹಂತಕ್ಕೆ ಬರತೊಡಗಿದೆ. ಮಯನ್ಮಾರ್ ಜೊತೆಗೆ ದ್ವಿಪಕ್ಷೀಯ ಮಾತುಕತೆಯಾಗಿದೆ. ಅಲ್ಲೂ ಸಹ ಎಣ್ಣೆಕಾಳು ಹಿಂಡಿಗಳ ರಫ್ತಿನ ಬಗ್ಗೆ ಮಾತುಕತೆಯಾಗಿದೆ. ಈ ಎಲ್ಲ ಕಾರಣದಿಂದ ಮತ್ತೊಮ್ಮೆ ಭಾರತದ ಎಣ್ಣೆಕಾಳು ಹಿಂಡಿಗೆ ಉತ್ತಮ ಬೇಡಿಕೆ ಬರಲಿದೆ ಎಂದು ಅಂದಾಜಿಸಲಾಗಿದೆ. ಚೀನಾ ಮತ್ತು ಬಾಂಗ್ಲಾದಿಂದ ಹತ್ತಿಯ ಜವಳಿ ಆಮದನ್ನು ಕಡಿಮೆ ಮಾಡಿದ ಅಮೆರಿಕ ಮತ್ತು ಯುರೋಪ್ ಒಕ್ಕೂಟ, ಭಾರತಕ್ಕೆ ಇದರಿಂದ ಹೆಚ್ಚಿನ ಲಾಭ. ಬಾಂಗ್ಲಾದೇಶದಲ್ಲಿ ಉಂಟಾದ ರಾಜಕೀಯ ಅರಾಜಕತೆ ಇದೀಗ ಅಲ್ಲಿಯ ಜವಳಿ ವ್ಯಾಪಾರದ ಮೇಲೂ ಆಗುತ್ತಿದೆ. ಬಾಂಗ್ಲಾದೇಶದ ಜವಳಿ ಕಾರ್ಖಾನೆಯಲ್ಲಿ ಸಣ್ಣ ಮಕ್ಕಳನ್ನು ದುಡಿಸಿಕೊಳ್ಳಲಾಗುತ್ತಿದೆ ಎಂಬ ಆರೋಪ ಇದೆ. ಇದರಿಂದ ಅಮೆರಿಕ ಮತ್ತು ಯುರೋಪ್ ಒಕ್ಕೂಟ ಬಾಂಗ್ಲಾದೇಶದಿಂದ ಈ ಬಾರಿ ಹತ್ತಿ ಜವಳಿಯ ಆಮದನ್ನು ಕಡಿಮೆ ಮಾಡಿದ್ದಾರೆ. ಬಾಂಗ್ಲಾದೇಶ ಬಿಟ್ಟರೆ ಅತಿ ಹೆಚ್ಚು ಹತ್ತಿ ಜವಳಿ ಮತ್ತು ನೂಲನ್ನು ರಫ್ತು ಮಾಡುವ ದೇಶ ಚೀನಾ. ಆದರೆ ಯುರೋಪ್ ಒಕ್ಕೂಟ ಮತ್ತು ಅಮೆರಿಕಾದ ನಡುವೆ ಚೀನಾ ದೇಶಕ್ಕೆ ರಾಜಕೀಯ ಭಿನ್ನಾಭಿಪ್ರಾಯ ಇದೆ. ಇದರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲಾರ್ಧದಲ್ಲಿ ಅಲ್ಲಿಂದ ಸಹ ಹತ್ತಿ ಜವಳಿಯನ್ನು ತರಿಸಿಕೊಳ್ಳದಿರಲು ಯುರೋಪ್ನ ದೇಶಗಳು ಮತ್ತು ಅಮೆರಿಕ ನಿರ್ಧರಿಸಿವೆ. ಇದರ ನೇರ ಲಾಭ ಭಾರತ ಮತ್ತು ವಿಯೆಟ್ನಾಂ ದೇಶಗಳಿಗೆ ಆಗಲಿದೆ. ಭಾರತದ ಹತ್ತಿಗೆ ವಿದೇಶಗಳಲ್ಲಿ ಭಾರೀ ಬೇಡಿಕೆ ಇದೆ. ಇದೀಗ ಅಮೆರಿಕ ಮತ್ತು ಯುರೋಪ್ನ ಮಾರುಕಟ್ಟೆ ಸಹ ಸಿಗುವುದರಿಂದ ನಮ್ಮ ರೈತರಿಗೂ ಸಹ ಉತ್ತಮ ಬೆಲೆ ಸಿಗಲಿದೆ. ಕಡಿಮೆ ಇಳುವರಿ, ಹೆಚ್ಚಾದ ಬೇಸಾಯದ ವೆಚ್ಚ, ಕೀಟದ ಹಾವಳಿಯಿಂದ ಬಸವಳಿದಿದ್ದ ರೈತರಿಗೆ ಈ ಸುದ್ದಿ ಸ್ವಾಗತಾರ್ಹ ಬದಲಾವಣೆಯಾಗಿದೆ. ಇದೀಗ ಒಂದು ವಾಣಿಜ್ಯ ವಿರಾಮ.
ಬ್ಯಾರಿಕ್ಸ್ ಹಂಟರ್ ಫೆರ್ಮೋನ್ ಟ್ರಾಪ್ಸ್ನೊಂದಿಗೆ ರೇನೋಸಾರಸ್ ದುಂಬಿ ಮತ್ತು ಕೆಂಪು ಮೂತಿ ಹುಳುಗಳಿಂದ ತೆಂಗು, ತಾಳೆ, ಅಡಿಕೆ ಮರಗಳ ಸಂರಕ್ಷಣೆ. ತರಕಾರಿ ಮತ್ತು ಹಣ್ಣಿನ ಬೆಳೆಗಳಲ್ಲಿ ಹಣ್ಣಿನ ನೊಣಗಳ ನಿಯಂತ್ರಣಕ್ಕೆ ಬ್ಯಾರಿಕ್ಸ್ ಕ್ಯಾಚ್ ಫ್ರೂಟ್ ಫ್ಲೈ ಹಾಗೂ ವೆಜಿಟೇಬಲ್ ಫ್ಲೈ ಟ್ರ್ಯಾಪ್. ರಸ ಹೀರುವ ಕೀಟಗಳನ್ನು ಹಿಡಿಯಲು ಬಣ್ಣದ ಕ್ರೋಮ್ಯಾಟಿಕ್ ಸ್ಟಿಕ್ಕಿ ಟ್ರ್ಯಾಪ್ಸ್. ಪೇಟೆಂಟ್ ಹೊಂದಿದ ತಂತ್ರಜ್ಞಾನ, ದೀರ್ಘಕಾಲದವರೆಗೂ ಬಾಳಿಕೆ. ಕೀಟನಾಶಕಗಳಿಗೆ ಪರ್ಯಾಯ, ಪರಿಸರಕ್ಕೆ ಪೂರಕ. ಸುಸ್ಥಿರ ಸಾವಯವ ಕೃಷಿಗಾಗಿ ಬ್ಯಾರಿಕ್ಸ್. ಗಿಳಿ, ನವಿಲು, ಕಾಗೆ, ಮೈನಾ ಮುಂತಾದ ಹಕ್ಕಿಗಳ ಉಪಟಳ ಹಣ್ಣು, ಕಾಳು, ಧಾನ್ಯದ ಬೆಳೆಗಳಲ್ಲಿ ಮಿತಿಮೀರಿದೆ. ತಮಟೆ, ಪಟಾಕಿ, ಕೂಗು, ರಿಬ್ಬನ್ ಇದೀಗ ಕೆಲಸ ಮಾಡುತ್ತಿಲ್ಲ. ಹಕ್ಕಿ ಬೆದರಿಸಿ ಓಡಿಸಲು ಬಂದಿರುವ ವೈಜ್ಞಾನಿಕ ಉಪಾಯ ಗ್ರೆಸ್ ಇಕೋ ಸೈನ್ಸಸ್ನವರ ಜೈವಿಕ ಧ್ವನಿ ತಂತ್ರಜ್ಞಾನ. ಅತ್ಯಲ್ಪ ಖರ್ಚಿನಲ್ಲಿ ಸುಸ್ಥಿರ ಪರಿಹಾರ, ದೀರ್ಘಕಾಲ ಪರಿಣಾಮಕಾರಿ. ದಾಳಿಂಬೆ, ಸೀಬೆ, ಮಾವು, ಚಿಕ್ಕು ಇತ್ಯಾದಿಗಳನ್ನು ಪ್ರಾಣಿ ಪಕ್ಷಿಗಳಿಂದ ರಕ್ಷಿಸಿಕೊಳ್ಳಿ. ಗ್ರೆಸ್ ಇಕೋ ಸೈನ್ಸಸ್.
ದಿಲೀಪ್ ಕುಮಾರ್ ಅವರ ಸ್ಟಾರ್ ಇಂಡಸ್ಟ್ರೀಸ್. ಒಣ ಚಾಲಿ ಅಡಿಕೆ ಸುಲಿಯುವುದು ಈಗ ಹಿಂದೆಂದಿಗಿಂತ ಸುಲಭ, ಅಗ್ಗ. ಸ್ವಚ್ಛ ಸುಲಿತ ಅಡಿಕೆಗೆ ಹಾನಿ ಕಡಿಮೆ. ಹದಿನಾಲ್ಕು ವರ್ಷಗಳಿಂದ ಮಲೆನಾಡಲ್ಲಿ ಜನಪ್ರಿಯ. ಗಂಟೆಗೆ ನಲವತ್ತರಿಂದ ಮುನ್ನೂರ ಐವತ್ತು ಕಿಲೋಗ್ರಾಂ ಸುಲಿಯುವ ಮಾದರಿಗಳು ತೋಟಗಾರಿಕೆ ಇಲಾಖೆಯಿಂದ subsidy. Star mini rice mill ಗಂಟೆಗೆ ಐದರಿಂದ ಹತ್ತು ಕ್ವಿಂಟಾಲ್ ಮಿಲ್ಲಿಂಗ್, ಕೃಷಿ ಇಲಾಖೆಯಿಂದ ಸಬ್ಸಿಡಿ. ಸ್ಟಾರ್ ರೊಟ್ಟಿ ಮಾಡುವ ಯಂತ್ರ, ಸಿಂಗಲ್ ಫೇಸ್ ಮನೆ ವಿದ್ಯುತ್, ಗಂಟೆಗೆ ನೂರ ಇಪ್ಪತ್ತರಿಂದ ಐನೂರು ರೊಟ್ಟಿ ಸಿದ್ಧ. Star associated industries, Belagavi. ಮಂಗ, ಹಂದಿ, ಕಾಡೆಮ್ಮೆ, ಜಿಂಕೆ, ಆನೆ ಮುಂತಾದ ವನ್ಯಪ್ರಾಣಿಗಳ ಕಾಟದಿಂದ ಬೇಸತ್ತಿದ್ದೀರಾ? ಚಿಂತಿಸಬೇಡಿ. ಗ್ರಸ್ ಇಕೋಸೈನ್ಸಸ್ ನವರ ಜೈವಿಕ ಧ್ವನಿ ತಂತ್ರಜ್ಞಾನ ನಿಮ್ಮ ನೆರವಿಗಿದೆ. ಕಾಫಿ, ಕೋಕೋ, ತೆಂಗು, ಅಡಿಕೆ, ದಾಳಿಂಬೆ, ಬಾಳೆ, ಹೂ, ಹಣ್ಣು, ತರಕಾರಿ, ಭತ್ತ, ಕಬ್ಬು ಬೆಳೆ ಸಂರಕ್ಷಿಸಿ. ಅಂತಾರಾಷ್ಟ್ರೀಯ ತಂತ್ರಜ್ಞಾನ, ಕೈಗೆಟುಕುವ ಬೆಲೆ. ಏರ್ಪೋರ್ಟ್ ಅಳವಡಿಸಿದ ತಂತ್ರಜ್ಞಾನ ಈಗ ನಿಮ್ಮ ತೋಟ ರಕ್ಷಣೆಗೆ ಗ್ರಸ್ ಎಕೋಸೈನ್ಸಸ್.
ದಿಲೀಪ್ ಕುಮಾರ್ ರವರ ಸ್ಟಾರ್ ಇಂಡಸ್ಟ್ರೀಸ್ನ ತೆಂಗಿನಕಾಯಿ ಸುಲಿಯುವ ಯಂತ್ರ ಯಾವುದೇ ಗಾತ್ರದ ಹಸಿ ಅಥವಾ ಒಣಗಿದ ಕಾಯಿ ಸುಲಿಯಬಲ್ಲದು. ಸ್ವಚ್ಛ ಸುಲಿತ ಕಾಯಿಗೆ ಹಾನಿ ಗರಿಷ್ಠ ಎರಡು ಪರ್ಸೆಂಟ್ ಮಾತ್ರ. ಜುಟ್ಟು ಉಳಿಸುತ್ತದೆ. ಎರಡು ಅಥವಾ ಮೂರು ಹೆಚ್ಪಿ ಸಿಂಗಲ್ ಫೇಸ್ ವಿದ್ಯುತ್, ಗಂಟೆಗೆ ಇನ್ನೂರರಿಂದ ಆರ್ನೂರು ಕಾಯಿ ಸುಲಿತ. ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ. ಸ್ಟಾರ್ ಎಣ್ಣೆ ತೆಗೆಯುವ ಯಂತ್ರ, ಎಕ್ಸ್ಪೆಲ್ಲರ್ ಮತ್ತು ಕೋಲ್ಡ್ ಪ್ರೆಸ್ ರೋಟರಿ ಕಟ್ಟಿಗೆ ಗಾಣ ಮಾದರಿಗಳು, ಸ್ಟಾರ್ ಒಣಮೆಣಸು, ಸಾಂಬಾರ್ ಪುಡಿ ಮಾಡುವ ಯಂತ್ರ ವಿವಿಧ ಗಾತ್ರ ಮತ್ತು ಶ್ರೇಣಿಗಳಲ್ಲಿ. Star associated industries, Belagavi.
ವಿರಾಮದ ನಂತರ ಕೃಷಿ ವಾರ್ತೆಗೆ ಮತ್ತೊಮ್ಮೆ ಸ್ವಾಗತ. ಜನವರಿಯಲ್ಲಿ ದಾಖಲೆ ಮಟ್ಟದಲ್ಲಿ ಆಮದಾದ ರಸಗೊಬ್ಬರಗಳು. ಅಕ್ಟೋಬರ್ನಿಂದ ಡಿಸೆಂಬರ್ವರೆಗೆ ಭಾರತದಲ್ಲಿ ದಾಖಲೆ ಮಟ್ಟದ ರಸಗೊಬ್ಬರ ಮಾರಾಟವಾಗಿತ್ತು. ಆ ತ್ರೈಮಾಸಿಕದಲ್ಲಿ ರಸಗೊಬ್ಬರ ವಲಯ ಅತಿ ಹೆಚ್ಚು ಲಾಭ ಗಳಿಸಿತ್ತು. ಇದರಿಂದ ಉತ್ತೇಜಿತವಾಗಿ ಕೇಂದ್ರ ಸರ್ಕಾರ ಜನವರಿಯಲ್ಲಿ ರಸಗೊಬ್ಬರಗಳ ಆಮದನ್ನು ಹೆಚ್ಚಿಸಿದೆ. ಇದರಿಂದ ಒಂದೇ ತಿಂಗಳಲ್ಲಿ ಬರೋಬ್ಬರಿ ಹನ್ನೆರಡು ಪಾಯಿಂಟ್ ಮೂರು ಒಂದು ಲಕ್ಷ ಟನ್ ರಸಗೊಬ್ಬರಗಳನ್ನು ಭಾರತ ತರಿಸಿಕೊಂಡಿದೆ. ಸಾಮಾನ್ಯವಾಗಿ ಒಂದು ತಿಂಗಳಲ್ಲಿ ಭಾರತಕ್ಕೆ ಬರುತ್ತಿದ್ದ ಪ್ರಮಾಣಕ್ಕೆ ಹೋಲಿಸಿದರೆ ಇದು ಎರಡು ಪಟ್ಟು. ಸಾಮಾನ್ಯವಾಗಿ ಜನವರಿಯಿಂದ ಮೇ ತನಕ ನಮ್ಮಲ್ಲಿ ರಸಗೊಬ್ಬರದ ಬೇಡಿಕೆ ಅಷ್ಟಾಗಿರುವುದಿಲ್ಲ. ಆದರೆ ಈ ಸಮಯದಲ್ಲಿ ಅಷ್ಟೊಂದು ಫರ್ಟಿಲೈಸರ್ ಆಮದಾಗಿರುವುದು ಎಲ್ಲರ ಹುಬ್ಬೇರುವಂತೆ ಮಾಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಹಿಂಗಾರು ಹಂಗಾಮಿನಲ್ಲಿ ಭಾರತದಲ್ಲಿ ಡಿಎಪಿ ಗೊಬ್ಬರದ ಭಾರೀ ಕೊರತೆ ಉಂಟಾಗಿತ್ತು. ಈ ವರ್ಷದ ಮುಂಗಾರು ಹಂಗಾಮಿನಲ್ಲಿ ಈ ರೀತಿ ಆಗಬಾರದು ಎಂದು ಸರ್ಕಾರ ಮುಂಜಾಗ್ರತಾ ಕ್ರಮವಾಗಿ ಇಷ್ಟೊಂದು ರಸಗೊಬ್ಬರವನ್ನು ಆಮದು ಮಾಡಿಕೊಂಡಿದೆ ಎನ್ನಲಾಗಿದೆ. ಇದೊಂದೇ ಅಲ್ಲದೆ ರೈತರು ಸಹ ರಸಗೊಬ್ಬರಗಳನ್ನು ಶೇಖರಿಸಿ ಇಟ್ಟುಕೊಳ್ಳತೊಡಗಿರುವುದು ಬೇಡಿಕೆ ಹೆಚ್ಚಾಗಲಿಕ್ಕೆ ಕಾರಣವಾಗಿದೆ. ಒಟ್ಟಾರೆ ಹದಿನಾಲ್ಕು ಪಾಯಿಂಟ್ ಏಳು ಮೂರು ಲಕ್ಷ ಟನ್ ಸೋಯಾಬೀನನ್ನು ಖರೀದಿಸಿದ ಕೇಂದ್ರ ಸರ್ಕಾರ. ಫೆಬ್ರವರಿ ಹನ್ನೊಂದರ ತನಕ ಕೇಂದ್ರ ಸರ್ಕಾರ ರೈತರಿಂದ ಸುಮಾರು ಹದಿನಾಲ್ಕು ಪಾಯಿಂಟ್ ಏಳು ಮೂರು ಲಕ್ಷ ಟನ್ ಸೋಯಾಬೀನನ್ನು ಖರೀದಿಸಿದೆ ಎಂದು ನಫೆಡ್ ತಿಳಿಸಿದೆ.
ಕಳೆದ ವರ್ಷ ಜೂನ್ನಿಂದ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿಗೆ ಸಾಮಾನ್ಯವಾಗಿ ಸೋಯಾಬೀನ್ಗೆ ಮಾರುಕಟ್ಟೆಗೆ ಕ್ವಿಂಟಾಲ್ಗೆ ಮೂರು ಸಾವಿರದ ಏಳ್ನೂರರಿಂದ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಇತ್ತು. ಆದರೆ ಸರ್ಕಾರ ನಿಗದಿಪಡಿಸಿದ ಕ್ವಿಂಟಾಲ್ಗೆ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೆರಡು ರೂಪಾಯಿ ಕೊಟ್ಟು ರೈತರಿಂದ ಖರೀದಿಸಿದೆ. ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಅಂದರೆ ಎಂಟು ಪಾಯಿಂಟ್ ಮೂರು ಆರು ಲಕ್ಷ ಟನ್ ಸೋಯಾವನ್ನು ಖರೀದಿಸಲಾಗಿದೆ. ನಂತರದ ಸ್ಥಾನ ಮಧ್ಯಪ್ರದೇಶ ಮತ್ತು ರಾಜಸ್ಥಾನದ್ದು. ಅದಲ್ಲದೆ ತೆಲಂಗಾಣ, ಗುಜರಾತ್ ಮತ್ತು ಕರ್ನಾಟಕ ರೈತರಿಂದಲೂ ಸಹ ಖರೀದಿಸಲಾಗಿದೆ. ಈ ವರ್ಷ ಭಾರತದ ಒಟ್ಟಾರೆ ಸೋಯಾಬೀನ್ನ ಉತ್ಪಾದನೆ ಸುಮಾರು ನೂರ ಮೂವತ್ತ್ಮೂರು ಪಾಯಿಂಟ್ ಆರು ಲಕ್ಷ ಟನ್ನಷ್ಟಿರಲಿದೆ ಎನ್ನಲಾಗಿದೆ. ಇದು ಹಿಂದಿನ ವರ್ಷ ಇದ್ದ ನೂರ ಮೂವತ್ತು ಲಕ್ಷ ಟನ್ಗೆ ಹೋಲಿಸಿದರೆ ಅಲ್ಪ ಹೆಚ್ಚು. ಆದರೆ ಒಟ್ಟಾರೆ ಸೋಯಾ ಅರೆಯುವ ಪ್ರಮಾಣ ಕಡಿಮೆ ಇದೆ ಎಂದು ಸೋಪಾ ತಿಳಿಸಿದೆ. Soybean Processors Association of India ಅವರ ಅಂಕಿಅಂಶದ ಪ್ರಕಾರ ಈ ಬಾರಿ ಸುಮಾರು ನಲವತ್ತೆರಡು ಪಾಯಿಂಟ್ ಐದು ಲಕ್ಷ ಟನ್ ಸೋಯಾಬೀನನ್ನು ಗಾಣಕ್ಕೆ ತಂದು ಅರೆಯಲಾಗಿದೆ. ಇದು ಹಿಂದಿನ ವರ್ಷದ ನಲವತ್ತೇಳು ಲಕ್ಷ ಟನ್ಗಿಂತ ಅಲ್ಪ ಕಡಿಮೆ. ಇದೇ ರೀತಿ ಸೋಯಾಬೀನ್ನ ಹಿಂಡಿಯ ಬೇಡಿಕೆ ಸಹ ಕುಸಿದಿದೆ. ಅಮೆರಿಕ ಮೂಲದ ಆಕ್ಸಿಯಾ ಕಂಪನಿಯನ್ನು ಕೊಂಡುಕೊಂಡ ನಾಮಧಾರಿ ಸೀಡ್ಸ್. ಅಮೆರಿಕ ಮೂಲದ ಆಕ್ಸಿಯಾ ಕಂಪನಿಯು ಟೊಮೆಟೊ, ಮೆಣಸಿನಕಾಯಿ, ಸೌತೆಕಾಯಿ, ಕುಂಬಳಕಾಯಿ, ಕಲ್ಲಂಗಡಿ ಮತ್ತು ಬದನೆಯ ಬೀಜೋತ್ಪಾದನೆ ಮಾಡುತ್ತದೆ. ಇದೀಗ ಭಾರತದ ನಾಮಧಾರಿ ಸೀಡ್ಸ್ ಕಂಪನಿ ಆಕ್ಸಿಯಾದ ಶೇಕಡ ನೂರರಷ್ಟು ಷೇರುಗಳನ್ನು ಖರೀದಿಸಿದೆ. ಇದರಿಂದ ಆಕ್ಸಿಯಾ ಕಂಪನಿಯ ಬ್ರಾಂಡ್ಗಳಾದ U S Agri Seeds, Catalyst Seeds, New World Seeds, California ಹೈಬ್ರಿಡ್ಸ್ನಂಥವು ನಾಮಧಾರಿ ಕಂಪನಿಯ ಪಾಲಾಗಿವೆ. U S Agri Seeds brand ಉತ್ತರ ಮತ್ತು ದಕ್ಷಿಣ ಅಮೆರಿಕಾದ ಜೊತೆಗೆ ಯುರೋಪ್, ಆಫ್ರಿಕಾ, ಏಷ್ಯಾ ಮತ್ತು ಗಲ್ಫ್ ದೇಶಗಳಲ್ಲಿ ಭಾರೀ ಪ್ರಸಿದ್ಧವಾಗಿದೆ. ಈ ನಡೆಯಿಂದ ಜಾಗತಿಕವಾಗಿ ತನ್ನ ಗಟ್ಟಿ ಹಿಡಿತವನ್ನು ನಾಮಧಾರಿ ಸೀಡ್ಸ್ ಇನ್ನಷ್ಟು ಬಲಗೊಳಿಸಲಿದೆ ಎನ್ನಲಾಗಿದೆ. ಅವೈಜ್ಞಾನಿಕ ರಸಗೊಬ್ಬರಗಳ ಬಳಕೆಯ ಹಾನಿಯ ಬಗ್ಗೆ ಒಳಸುರಿ ತಯಾರಕರು ಮಾಹಿತಿ ಕೊಡುತ್ತಿಲ್ಲ ಎಂದ ವರದಿ. ಜಗತ್ತಿನಾದ್ಯಂತ ಆಹಾರ ತಯಾರಕರು ಅಂದರೆ ರೈತರು, ಅದನ್ನು ಕೊಳ್ಳುವ ಮಧ್ಯವರ್ತಿಗಳು ಮತ್ತು ಮಾರಾಟಗಾರರನ್ನ ಥಿಂಕ್ ಟ್ಯಾಂಕ್ ಪ್ಲಾನೆಟ್ ಟ್ರ್ಯಾಕರ್ ಸಂದರ್ಶನ ನಡೆಸಿದೆ. ಅವರು ಯಾರಿಗೂ ಸಹ ಕೃಷಿ ಒಳಸುರಿ ತಯಾರಕ ಕಂಪನಿಗಳು ರಸಗೊಬ್ಬರದ ಬಳಕೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀಡಿಲ್ಲ ಎಂದು ವರದಿ ಮಾಡಿದೆ. ಅತಿ ಹೆಚ್ಚು ಆಹಾರ ಧಾನ್ಯವನ್ನು ಬೆಳೆಯುವ ಏಳು ದೇಶಗಳಲ್ಲಿ ಸರಾಸರಿಯಾಗಿ ಒಂದು ಬೆಳೆಗೆ ಬೇಕಾಗುವುದಕ್ಕಿಂತ ಎರಡು ಪಟ್ಟು ಹೆಚ್ಚಿಗೆ ಗೊಬ್ಬರವನ್ನು ಕೊಡುತ್ತಾರೆ. ಇದನ್ನು ಗೊಬ್ಬರ ತಯಾರಕ ಕಂಪನಿಗಳು ಸಹ ಪ್ರೇರೇಪಿಸುತ್ತವೆ. ಆದರೆ ಯಾವ ಕಂಪನಿಗಳು ಸಹ ಶಿಫಾರಸ್ಸಿಗಿಂತ ಹೆಚ್ಚಿಗೆ ಗೊಬ್ಬರ ಕೊಟ್ಟರೆ ಮಣ್ಣಿನ ಮೇಲೆ ಆಗುವ ದುಷ್ಪರಿಣಾಮಗಳ ಬಗ್ಗೆ ತಿಳಿಸುವುದಿಲ್ಲ. ಸುಮಾರು ನಲವತ್ತೈದು ಪ್ರಮುಖ ಕೃಷಿ ಒಳಸುರಿ ತಯಾರಕರು ಒಟ್ಟಾರೆ ಎರಡು ಪಾಯಿಂಟ್ ಆರು ಟ್ರಿಲಿಯನ್ ಅಮೆರಿಕನ್ ಡಾಲರ್ನಷ್ಟು ಲಾಭ ಗಳಿಸಿವೆ. ಆದರೆ ರಸಗೊಬ್ಬರದ ಸರಿಯಾದ ಬಳಕೆಯ ಬಗ್ಗೆ ಮಾಹಿತಿ ನೀಡಲು ಅವರು ಎಳ್ಳಷ್ಟು ಹಣವನ್ನು ಸಹ ವ್ಯಯಿಸುತ್ತಿಲ್ಲ. ಇದರಿಂದ ಜಗತ್ತಿನಾದ್ಯಂತ ಒಂದೋ ರಸಗೊಬ್ಬರಗಳ ಬಗ್ಗೆ ತಪ್ಪು ಮಾಹಿತಿ ಪ್ರಸಾರವಾಗುತ್ತಿದೆ, ಇಲ್ಲವೋ ರೈತರು ಏನು ಗೊತ್ತಿಲ್ಲದೆ ದುಪ್ಪಟ್ಟು ಗೊಬ್ಬರ ಹಾಕಿ ಮಣ್ಣಿನ ಫಲವತ್ತತೆ ಕುಸಿಯುವಂತೆ ಮಾಡುತ್ತಿದ್ದಾರೆ. ದಿನೇ ದಿನೇ ರಸಗೊಬ್ಬರಗಳ ಬೆಲೆ ಸಹ ಏರುತ್ತಿದ್ದು, ಇದು ರೈತರಿಗೆ ಆರ್ಥಿಕವಾಗಿ ಹೊರೆಯಾಗುತ್ತಿದೆ ಎಂದು ಥಿಂಕ್ ಟ್ಯಾಂಕ್ ಪ್ಲಾನೆಟ್ ಟ್ರ್ಯಾಕರ್ ವರದಿ ಮಾಡಿದೆ. ಇವಿಷ್ಟು ಇವತ್ತಿನ ಕೃಷಿ ವಾರ್ತೆ. ನಿರಂತರ ಕೃಷಿ ಕುರಿತಾದ ಕಾರ್ಯಕ್ರಮಗಳಿಗಾಗಿ ವೀಕ್ಷಿಸಿ ಫಾರ್ಮ್ ಟಿವಿ. ನಮಸ್ಕಾರ.